ಎಲ್ಲ ಆತ್ಮೀಯ ಬಿ ಎ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ. ಎರಡು ಕವಿತೆಗಳಲ್ಲಿ ಬರ್ತಕ್ಕಂತಹ ಎರಡನೇ ಒಂದು ಭಾಗ ರಚನೆಯಿಂದ ವಿಸರ್ಜನೆ. ಬರೆದವರು ವಿ ಜಿ ಭಟ್. ಈ ಒಂದು ಕವಿತೆಯ ಪ್ರಬಂಧ ಹಾಗೂ ಸಂದರ್ಭ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಇವತ್ತಿನ ದಿನ ಅಧ್ಯಯನ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ರಚನೆಯಿಂದ ವಿಸರ್ಜನೆಗೆ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಪ್ರಶ್ನೆ ಎರಡು, ದೇವರನ್ನು ಮೂರ್ತಿ ರೂಪದಲ್ಲಿ ಕಾಣದೆ ಚೈತನ್ಯ ರೂಪದಲ್ಲಿ ಪರಿಭಾವಿಸಬೇಕು ಎಂಬುದನ್ನು ಕವಿ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಉತ್ತರ: ರಚನೆಯಿಂದ ವಿಸರ್ಜನೆಗೆ ವಿ ಜಿ ಭಟ್ರ ಒಂದು ವಿಶಿಷ್ಟ ಕವನ. ದೇವರನ್ನು ಮೂರ್ತಿ ರೂಪದಲ್ಲಿ ಕಾಣದೆ ಚೈತನ್ಯ ರೂಪದಲ್ಲಿ ಪರಿಭಾವಿಸಬೇಕು ಎಂಬ ಸಂಗತಿಯನ್ನು ಕವಿ ತಮ್ಮದೇ ಆದ ಪರಿಭಾಷೆಯಲ್ಲಿ ಪ್ರತಿಪಾದಿಸುವುದೇ ಈ ಕವನದ ತಿರುಳು. ಶಿಲ್ಪಿಯೊಬ್ಬನ ಮಣ್ಣಿನ ಗೊಂಬೆ ರಚನೆಯ ಮೂಲಕ ಕವಿ ಇದನ್ನು ತುಂಬ ಧ್ವನಿಪೂರ್ಣವಾಗಿ ಹೇಳುತ್ತಾನೆ. ಈ ಕವನದಲ್ಲಿ ಚಿತ್ರಿತನಾದ ಈತ ಅಥವಾ ಶಿಲ್ಪಿ ಗೊಮ್ಮಟನಂತಹ ಆಕೃತಿ ಕಟೆಯಲು ಸಮರ್ಥನಾಗುವುದಿಲ್ಲ. ಎಂಥ ಬಂಡೆಯೂ ಹಾಲುಗಲ್ಲುಗಳೂ ಈತನ ರಚನೆಗೆ ವ್ಯರ್ಥವಾಗುತ್ತವೆ. ಹೀಗಾಗಿ ಈ ಶಿಲ್ಪಿ ಕೇವಲ ಚಿಣ್ಣರಿಗಾಗಿಯೇ ಮಣ್ಣಿನ ಗೊಂಬೆಯನ್ನು ರಚಿಸುವಷ್ಟರಲ್ಲಿಯೇ ಕೃತಾರ್ಥನಾಗಬೇಕಾಗುತ್ತದೆ. ಈತ ಚಿಣ್ಣರ ಹಿಗ್ಗಿಗಾಗಿಯೇ ಹನುಮ, ಗಣಪ, ರಾಮ, ಸೀತಾ ಮೂರ್ತಿಗಳನ್ನು ರಚಿಸಬೇಕಾಗುತ್ತದೆ. ಆತ ಮಣ್ಣಿನಲ್ಲಿ ರಚಿಸಿದ ಗೊಂಬೆ ಚಿಣ್ಣರ ಮೂರೇ ದಿನಗಳ ಗೆಲುವಿನ ಆಟದಲ್ಲಿ ಎಲ್ಲ ಪುಡಿ ಪುಡಿಯಾಗುತ್ತವೆ. ನೀರಿನಲ್ಲದ್ದುವ, ಗುದ್ದುವ, ತಿದ್ದುವ ಮೇನಕೆ, ಊರ್ವಶಿ, ರಂಭೆಯರದೂ ಸಹಿತ ಅದೇ ಹಣೆಬರಹವೇ. ಇಷ್ಟಾದರೂ ಮಕ್ಕಳ ಖುಷಿಗೂ ಶಿಲ್ಪಿಯ ಸಂತಸಕ್ಕೂ ತೆರಪು ಇಲ್ಲವೇ ಇಲ್ಲ. ಆಡಿ ಕೆಡಿಸಲು, ತೀಡಿ ರಚಿಸಲು ಮಕ್ಕಳಿಗೂ ಆತನಿಗೂ ಹುರುಪೇ ಹುರುಪು. ಆದರೇನು, ಕೊನೆಗೂ ಆ ಶಿಲ್ಪಿ ಗೊಮ್ಮಟನಂತಹ ಆಕೃತಿ ಕಟೆಯಲು ಸಮರ್ಥನಾಗುವುದೇ ಇಲ್ಲ. ಚಿಣ್ಣರು ಆಡಲಿಕ್ಕೆ ಮಣ್ಣಿನ ಗೊಂಬೆಯನ್ನು ರಚಿಸಿಯೇ ಈತ ಕೃತಾರ್ಥನಾಗಬೇಕಾಗುತ್ತದೆ. ಪುನಃ ಪುನಃ ಈ ಸಂಭ್ರಮದಾಟ ಆತನ ಪಾಲಿಗೆ ಪರಮಾರ್ಥವಾಗುತ್ತದೆ. ಹೀಗೆ ಶಿಲ್ಪಿ ಒಬ್ಬನ ಗೊಂಬೆ ರಚನೆಯ ಕಥೆಯ ಮೂಲಕ ಪರಮಾತ್ಮನನ್ನು ಮೂರ್ತಿ ಸ್ವರೂಪದಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ, ಆತನನ್ನು ನಮ್ಮ ಅಂತರಂಗದಲ್ಲಿ ಪರಿಭವಿಸಬೇಕು ಎಂಬುದನ್ನು ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಇನ್ನು ಎರಡನೆಯ ಭಾಗವಾಗಿ ನಾವು ಟಿಪ್ಪಣಿ ಭಾಗವನ್ನು ನೋಡುವುದಾದರೆ, ಪ್ರಬಂಧ ರೂಪದ ಪ್ರಶ್ನೆಯ ಉತ್ತರವೇ ಈ ಟಿಪ್ಪಣಿ ಭಾಗದ ಉತ್ತರವೂ ಸಹಿತ ಆಗಿರುತ್ತದೆ. ಟಿಪ್ಪಣಿ ಭಾಗದಲ್ಲಿ ಯಾವುದೇ ಪ್ರಶ್ನೆಯನ್ನು ಕೇಳಿದಾಗ ಈ ಪ್ರಬಂಧ ರೂಪದ ಉತ್ತರವನ್ನು ಅದಕ್ಕೂ ಬರೆಯಿರಿ ಎಂದು ಹೇಳಬಯಸುತ್ತೇನೆ.
ಇನ್ನು ಸಂದರ್ಭದಲ್ಲಿ ಸ್ಪಷ್ಟೀಕರಣವನ್ನು ನೋಡೋಣ. ಸಂದರ್ಭ ಒಂದು: ಮೂರೇ ದಿನಗಳ ಗೆಲುವಿನ ಆಟದಲ್ಲಿ ಪುಡಿ ಪುಡಿ ಎಲ್ಲ ಗೊಂಬೆ. ಉತ್ತರ: ಪ್ರಸ್ತುತ ವಾಕ್ಯವನ್ನು ವಿ. ಜಿ. ಭಟ್ ಅವರ ರಚನೆಯಿಂದ ವಿಸರ್ಜನೆಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದೇವರನ್ನು ಮೂರ್ತಿ ರೂಪದಲ್ಲಿ ಕಾಣದೆ ಚೈತನ್ಯ ರೂಪದಲ್ಲಿ ಕಾಣಬೇಕೆಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಗೊಮ್ಮಟನಂತಹ ಆಕೃತಿ ಕಟೆಯಲು ಶಿಲ್ಪಿಯೊಬ್ಬ ಸಮರ್ಥನಾಗುವುದಿಲ್ಲ. ಎಂಥ ಬಂಡೆಯೂ ಹಾಲುಗಲ್ಲುಗಳೂ ಆತನ ರಚನೆಗೆ ವ್ಯರ್ಥವಾಗುತ್ತವೆ. ಹೀಗಾಗಿ ಈ ಶಿಲ್ಪಿ ಕೇವಲ ಚಿಣ್ಣರಿಗಾಗಿಯೇ ಮಣ್ಣಿನ ಗೊಂಬೆಯನ್ನು ರಚಿಸುವಷ್ಟರಲ್ಲಿಯೇ ಕೃತಾರ್ಥನಾಗಬೇಕಾಗುತ್ತದೆ. ಈತ ಚಿಣ್ಣರ ಹಿಗ್ಗಿಗಾಗಿಯೇ ಹನುಮ, ಗಣಪ, ರಾಮ, ಸೀತಾ ಮೂರ್ತಿಗಳನ್ನು ರಚಿಸಬೇಕಾಗುತ್ತದೆ. ಆತ ಮಣ್ಣಿನಲ್ಲಿ ರಚಿಸಿದ ಗೊಂಬೆ ಚಿಣ್ಣರ ಮೂರೇ ದಿನಗಳ ಗೆಲುವಿನ ಆಟದಲ್ಲಿ ಎಲ್ಲ ಪುಡಿಪುಡಿಯಾಗುತ್ತವೆ. ನೀರಿನಲ್ಲದ್ದುವ, ಗುದ್ದುವ, ತಿದ್ದುವ ಮೇನಕೆ, ಊರ್ವಶಿ, ರಂಭೆಯರದು ಸಹಿತ ಅದೇ ಹಣೆಬರಹವೇ. ಇಷ್ಟಾದರೂ ಮಕ್ಕಳ ಖುಷಿಗೂ ಶಿಲ್ಪಿಯ ಸಂತಸಕ್ಕೂ ತೆರಪು ಇಲ್ಲವೇ ಇಲ್ಲ. ಆಡಿ ಕೆಡಿಸಲು, ತೀಡಿ ರಚಿಸಲು ಮಕ್ಕಳಿಗೂ ಆತನಿಗೂ ಹುರುಪೇ ಹುರುಪು. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು: ಪುನಃ ಪುನಃ ಈ ಸಂಭ್ರಮದಾಟವು ಈತನ ಪಾಲಿಗೆ ಪರಮಾರ್ಥ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ವಿ. ಜಿ. ಭಟ್ ಅವರ ರಚನೆಯಿಂದ ವಿಸರ್ಜನೆಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದೇವರನ್ನು ಮೂರ್ತಿ ರೂಪದಲ್ಲಿ ಕಾಣದೆ ಚೈತನ್ಯ ರೂಪದಲ್ಲಿ ಕಾಣಬೇಕೆಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಆದರೇನು, ಕೊನೆಗೂ ಆ ಶಿಲ್ಪಿ ಗೊಮ್ಮಟನಂತಹ ಆಕೃತಿ ಕಟೆಯಲು ಸಮರ್ಥನಾಗುವುದೇ ಇಲ್ಲ. ಚಿಣ್ಣರು ಆಡಲಿಕ್ಕೆ ಮಣ್ಣಿನ ಗೊಂಬೆಯನ್ನು ರಚಿಸಿಯೇ ಈತ ಕೃತಾರ್ಥನಾಗಬೇಕಾಗುತ್ತದೆ. ಪುನಃ ಪುನಃ ಈ ಸಂಭ್ರಮದಾಟ ಆತನ ಪಾಲಿಗೆ ಪರಮಾರ್ಥವಾಗುತ್ತದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಕೊನೆಯದಾಗಿ ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು: ರಚನೆಯಿಂದ ವಿಸರ್ಜನೆಗೆ ಕವನದ ಕರ್ತೃ ಯಾರು? ಉತ್ತರ: ರಚನೆಯಿಂದ ವಿಸರ್ಜನೆಗೆ ಕವನದ ಕರ್ತೃ ವಿ. ಜಿ. ಭಟ್. ಪ್ರಶ್ನೆ ಎರಡು: ರಚನೆಯಿಂದ ವಿಸರ್ಜನೆಗೆ ಕವನದ ತಿರುಳೇನು? ಉತ್ತರ: ದೇವರನ್ನು ಮೂರ್ತಿ ರೂಪದಲ್ಲಿ ಕಾಣದೆ ಚೈತನ್ಯ ರೂಪದಲ್ಲಿ ಪರಿಭಾವಿಸಬೇಕು ಎಂಬ ಸಂಗತಿಯನ್ನು ಕವಿ ತಮ್ಮದೇ ಆದ ಪರಿಭಾಷೆಯಲ್ಲಿ ಪ್ರತಿಪಾದಿಸುವುದೇ ಈ ಕವನದ ತಿರುಳು. ಪ್ರಶ್ನೆ ಮೂರು: ರಚನೆಯಿಂದ ವಿಸರ್ಜನೆಗೆ ಕವನದ ಶಿಲ್ಪಿ ಯಾರು? ಉತ್ತರ: ರಚನೆಯಿಂದ ವಿಸರ್ಜನೆಗೆ ಕವನದ ಶಿಲ್ಪಿ ಈತ. ಪ್ರಶ್ನೆ ನಾಲ್ಕು: ಈತ ಯಾವುದಕ್ಕೆ ಸಮರ್ಥನಲ್ಲ? ಉತ್ತರ: ಎಂಥ ಗೊಮ್ಮಟನಂತಹ ಆಕೃತಿಯನ್ನು ಕಟೆಯಲು ಈತ ಸಮರ್ಥನಲ್ಲ.
ಪ್ರಶ್ನೆ ಐದು, ಈತ ಕೃತಾರ್ಥನಾದದ್ದು ಹೇಗೆ? ಉತ್ತರ, ಈತ ಚಿಣ್ಣರು ಆಡಲಿಕ್ಕೆ ಮಣ್ಣಿನ ಗೊಂಬೆಗಳನ್ನು ರಚಿಸಿಯೇ ಕೃತಾರ್ಥನಾದ. ಪ್ರಶ್ನೆ ಆರು, ಈತನ ಗೊಂಬೆಗಳ ರಚನೆಗೆ ಆಯಸ್ಸು ಎಷ್ಟು? ಉತ್ತರ, ಈತನ ಗೊಂಬೆಗಳ ರಚನೆಗೆ ಆಯಸ್ಸು ಮೂರೇ ದಿನ. ಪ್ರಶ್ನೆ ಏಳು, ಈತನ ಪಾಲಿಗೆ ಯಾವುದು ಪರಮಾರ್ಥ? ಉತ್ತರ, ಈತನ ಪಾಲಿಗೆ ಮಕ್ಕಳ ಆಟಕ್ಕೆ ಪುನಃ ಪುನಃ ಗೊಂಬೆ ರಚಿಸುವ ಸಂಭ್ರಮದಾಟವೇ ಪರಮಾರ್ಥ. ಪ್ರಶ್ನೆ ಎಂಟು, ಯಾವುದಕ್ಕೆ ತೆರಪು ಇಲ್ಲ? ಉತ್ತರ, ಮಕ್ಕಳ ಖುಷಿಗೂ ಈತನ ಸಂತಸಕ್ಕೂ ತೆರಪು ಇಲ್ಲ. ಪ್ರಶ್ನೆ ಒಂಬತ್ತು, ಮಕ್ಕಳಿಗೂ ಈತನಿಗೂ ಯಾವುದು ಹುರುಪು? ಉತ್ತರ, ಗೊಂಬೆಗಳನ್ನು ಆಡಿ ಕೆಡಿಸಲು, ತೀಡಿ ರಚಿಸಲು ಮಕ್ಕಳಿಗೂ ಈತನಿಗೂ ಹುರುಪು. ಪ್ರಶ್ನೆ ಹತ್ತು, ಈತ ರಚಿಸಿದ ಗೊಂಬೆಗಳು ಯಾವುದಕ್ಕೆ ಪ್ರಯೋಜನಕಾರಿ? ಉತ್ತರ, ಈತ ರಚಿಸಿದ ಗೊಂಬೆಗಳು ವಿಸರ್ಜನೆಗೆ ಪ್ರಯೋಜನಕಾರಿ. Thanks for watching guys. ಇದಿಷ್ಟು ರಚನೆಯಿಂದ ವಿಸರ್ಜನೆಗೆ ವಿ ಜಿ ಭಟ್ ಅವರು ಬರೆದಂತಹ ಒಂದು ಕವಿತೆಯ ಒಂದು ಅಂಕದ ಪ್ರಶ್ನೋತ್ತರ, ಪ್ರಬಂಧ ರೂಪದ ಪ್ರಶ್ನೋತ್ತರ, ಟಿಪ್ಪಣಿ ಭಾಗ ಹಾಗೆ ಸಂದರ್ಭದೊಡನೆ ಸ್ಪಷ್ಟೀಕರಣವನ್ನು ಇವತ್ತಿನ ದಿನ ನಾವು ನೀವು ಸೇರಿ ಅಧ್ಯಯನ ಮಾಡಿದ್ದೇವೆ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ ಯಾರೇ ಬಿ ಎವನ್ನು ಓದ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.